Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಟ್ರೆಡಿಷನಲ್ ಆಗಿ ಮಾಡುವಂಥ ಸಾಂಬಾರ್ ರೆಸಿಪಿ ಜೊತೆ ಬಂದಿದ್ದೀನಿ. ಅದು ಯಾವುದು ಅಂದರೆ ಹಲಸಿನಕಾಯಿ ಹುಳಿ ಅಥವಾ ಸಾಂಬಾರ್ ಅಂತ ಕೂಡ ಹೇಳ್ಬೋದು. ಹಲಸಿನಕಾಯಿ ನಾನು ಒಂದು ಮೀಡಿಯಮ್ ಸೈಜ್ದು ಹಲಸಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಗ ಈಗ ಆಗುತ್ತೆ. ಆದರೆ ರೆಸಿಪಿ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಖಂಡಿತ ಹೋಗಿ ನೋಡಿ, ನಿಮ್ಗೆ ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ನಾನು ಒಂದು ಕಾಲು ಕೆ ಜಿಯಷ್ಟು ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ, ಅಂದರೆ ತಡ್ಗುಣಿ ಕಾಳು ಕೂಡ ಹೇಳ್ಬೋದು. ಇದನ್ನು ಒಂದು ಎರಡು ಲೀಟರ್ ನೀರಿನ ನೀರಿಗೆ ಒಂದು ಮೂರು ಈರುಳ್ಳಿ ಹಾಗೆ ಒಂದು ನಾಲ್ಕು ಟೊಮ್ಯಾಟೊ ಹಾಕಿ ಕಟ್ ಮಾಡಿ ಒಂದು ವಿಷಲ್ ಮಾಡ್ಕೊಂಡಿದ್ದೀನಿ. ಕಾಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಆನಂತರ ನಾವು ಇಲ್ಲಿ ಒಂದು ಚಿಕ್ಕದು ವಿಡಿಯೋ ಮಿಸ್ ಆಗಿದೆ. ಹಲಸಿನಕಾಯಿಗೆ ಉಪ್ಪು ಒಂದು ಎರಡು ಟೇಬಲ್ ಸ್ಪೂನಷ್ಟು, ಸಾಂಬಾರು ಪುಡಿ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಮೀಡಿಯಮ್ ಸೈಜ್ ಅಂದರೆ ದಪ್ಪದಾಗಿರೋವಂಥ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಹುಳಿ ಇಷ್ಟನ್ನು ಹಾಕಿ ನಾನಿಲ್ಲಿ ಮತ್ತೆ ಹಲಸಿನಕಾಯಿನ ಒಂದು ವಿಷಲ್ ಮಾಡ್ಕೊಂಡಿದ್ದೀನಿ. ನನಗಿಲ್ಲಿ ಅಷ್ಟು ದೊಡ್ಡ ಕುಕ್ಕರ್ ಇಲ್ಲದೆ ಇರೋ ಕಾರಣ ಎರಡು ಸರಿ ಮಾಡ್ಕೊಂಡಿದ್ದೀನಿ. ಕಾಳು ಕೂಡ ಕಾಳು ಒಂದು ಸರಿ ವಿಷಲ್ ಮಾಡ್ಕೊಂಡಿದ್ದೀನಿ, ಹಲಸಿನಕಾಯಿ ಒಂದು ಸರಿ ವಿಷಲ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ಅಷ್ಟು ದೊಡ್ಡ ಕುಕ್ಕರ್ ಇದೆ ನಿಮ್ಮ ಹತ್ರ ಅನ್ನೋದಾದರೆ ಎರಡನ್ನೂ ಒಟ್ಟಿಗೆ ಹಾಕ್ಕೋಬೋದು. ಇದ್ರ ಅವರೆಕಾಳು ಇದು ಅಲಸಂದೆ ಕಾಳು ಬದಲು ಅವರೆಕಾಳು ಹಾಗೆ ಕಡಲೆಕಾಳು ಕೂಡ ಹಾಕಿ ಹುಳಿ ಮಾಡ್ಕೋಬೋದು. ಅದಾದರೆ ಸ್ವಲ್ಪ ಜಾಸ್ತಿ ಬೇ ಬೇಯಿಸ್ಕೋಬೇಕಾಗತ್ತೆ ಅವರೆಕಾಳು ಕಡಲೆಕಾಳನ್ನ. ಅಲಸಂದೆ ಕಾಳಾದರೆ ಹಲಸಿನಕಾಯಿ ಜೊತೆನೇ ಹಾಕ್ಕೋಬೋದು. ಈಗ ಅದೆರಡೂ ಒಟ್ಟಿಗೆ ಒಂದೇ ಪಾತ್ರೆಗೆ ಹಾಕಿ ಕಾಳು ಮತ್ತು ಕಾಯಿನ ಬೇಯೋಕ್ಕಿಟ್ಟು ಕುದಿ ಬರೋಕ್ಕಿಟ್ಟು ಇಲ್ಲಿ ನಾನು ಒಂದು ದೊಡ್ಡ ಗ ಒಂದು ತೆಂಗಿನಕಾಯಲ್ಲಿ ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ ಹಾಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಎರಡನ್ನೂ ರುಬ್ಕೊಂಡು ನಾವು ಇಲ್ಲಿ ಮಸಾಲೆಗೆ ಕಾಯಿ ಮತ್ತು ಕಾಳು ಏನು ಬೇಯಿಸ್ಕೊಂಡಿದ್ವಿ ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ನಿಮಗೆ ತುಂಬ ಗಟ್ಟಿ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಮಾಡ್ಕೋತಿದ್ದೀನಿ, ಯಾಕಂದರೆ ಮುದ್ದೆಗೆ ಸರಿಯಾಗುತ್ತೆ ಅಂತ. ಇದು ಮುದ್ದೆ, ಅನ್ನ, ಚಪಾತಿ, ದೋಸೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಈಗಿದು ಕುದಿ ಬರಬೇಕು. ಕುದಿ ಬಂದ ಮೇಲೆ ನೋಡಿ ನಿಮಗೆ ಟೇಸ್ಟು ಯಾವ್ದು ಕಡಿಮೆ ಅನಿಸುತ್ತೆ. ಖಾರ ಮಾತ್ರ ಹಾಕೋಕ್ಕೆ ಹೋಗ್ಬೇಡಿ, ಖಾರ ಸಾಕಾಗತ್ತೆ. ಹುಳಿ ಅಂಶ ಮತ್ತು ಉಪ್ಪಿನ ಅಂಶ ಎರಡೂ ಕಡಿಮೆ ಇದೆ ಅನಿಸಿದ್ರೆ ಎರಡೂ ಸೇರಿಸ್ಕೊಳ್ಳಿ. ನನಗೆ ಎರಡೂ ಸ್ವಲ್ಪ ಕಡಿಮೆ ಅನಿಸ್ತು, ಅದಕ್ಕೆ ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಈಗಿದು ಕುದಿ ಬಂದ ನಂತರ ನಾವು ಈ ಥರ ಪ್ಲೇಟ್ನ ಅರ್ಧ ಮುಚ್ಚಿಡಬೇಕು. ಅಂದರೆ ಪಾತ್ರೆಗೆ ಸ್ವಲ್ಪ ಗ್ಯಾಪ್ ಬಿಟ್ಟು ತಟ್ಟೆ ಮುಚ್ಚಬೇಕಾಗುತ್ತೆ, ಇಲ್ಲಾಂದರೆ ಉಕ್ಕು ಬಂದು ಸುರಿದೋಗ್ಬಿಡುತ್ತೆ.
ಇದಕ್ಕೆ ಒಂದು ಚಿಕ್ಕ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಒಣಮೆಣಸೆಯನ್ನು, ಕರಿಬೇವು ಅದಷ್ಟು ಮಾತ್ರ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಸಾಂಬಾರು ರೆಸಿಪಿ ತುಂಬ ಸಿಂಪಲ್ಲು, ಹಾಗೆ ತುಂಬ ಈಸಿ. ಬಟ್ ಹಲಸಿನ ಕಾಯಿನ ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಅದೊಂದು ರೆಡಿ ಆಯಿತು ಅಂದರೆ ಆರಾಮಾಗಿ ಸಾಂಬಾರು ವಿತಿನ್ ಹಾಫ್ ಆನ್ ಅವರಲ್ಲಿ ಸಾಂಬಾರು ಆಗಿಬಿಡುತ್ತೆ. ಕಾಯಿ ಕ್ಲೀನ್ ಮಾಡ್ಕೊಳ್ಳೋದೇ ಒಂದರಿಂದ ಒಂದೂವರೆ ಗಂಟೆ ಟೈಮ್ ತೊಗೊಂಡ್ಬಿಡುತ್ತೆ. ನೋಡಿ, ಇಲ್ಲಿ ಒಗ್ಗರಣೆ ರೆಡಿ ಇದೆ. ಆ ಸಾಂಬಾರು ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ಈ ಥರ ಕುದಿ ಬಂದು ಮೊದಲಿಗೆ ನೀವು ನೋಡಿರ್ಬೋದು ನೊರೆ ತುಂಬ ಜಾಸ್ತಿ ಇತ್ತು. ಇವಾಗ ಹೋಗ್ತಾ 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 ನೊರೆ ಕಡಿಮೆ ಆಗ್ತಿದೆ. ಈ ನೊರೆ ಸ್ವಲ್ಪ ಕಡಿಮೆ ಆಗಿ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಇಲ್ಲಿ ಸುತ್ತ ಇದೆ ನೊರೆ, ಮಧ್ಯೆ ಎಲ್ಲ ನೊರೆ ಇಲ್ಲ. ಈ ಥರ ಆದಾಗ ಸಾಂಬಾರು ಆಗಿದೆ ಅಂತ ಅರ್ಥ ಇದು. ನೋಡಿ, ಇಲ್ಲಿ ಎಷ್ಟು ಕಡಿಮೆ ಆಗಿದೆ ನೊರೆ. ತುಂಬ ಹಾಗೆ ಹಸಿ ವಾಸನೆ, ಕಾಯಿ ಕಡಲೆದು ಏನು ಹಸಿ ವಾಸನೆ ಇರುತ್ತೆ ಅದೆಲ್ಲ ಹೋಗಬೇಕು. ಹೋದ ನಂತರ ನಮಗೆ ಸಾಂಬಾರು ರೆಡಿ ಇದೆ. ಈಗ ಇದಕ್ಕೆ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇದು ಮುದ್ದೆ ಜೊತೆ, ಅನ್ನದ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇಲ್ಲ ಹಾಗೆ ಕಾಯಿನ ಬೌಲಿಗೆ ಹಾಕೊಂಡು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತೆ ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ತಿಳಿಸ್ತೀನಿ. ಇದು ಅಪ್ಪಟ ಟ್ರೆಡಿಷನಲ್ ರೆಸಿಪಿ, ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ವೀಡಿಯೋಸ್ನ. ನೋಡಿ, ಸೂಪರಾಗಿರುತ್ತೆ ಅನ್ನದ ಜೊತೆ, ಆಹಾ ಅನ್ನೋ ಥರ ಅನಿಸುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. Thanks for watching.